ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಟಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ. ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಿತೃಗಣಗಳಲ್ಲಿ ವೈರಾಜರು ಮತ್ತು ಅಗ್ನಿಶ್ವಾತ್ತರು ಇವರ ಚರಿತ್ರೆಯನ್ನು ಹೇಳಿ, ಇನ್ನೊಂದು ಬರಿಹಿಷದ ಅಂತ ಗಣ, ಇವರ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ. ಯತ್ರ ಬರ್ಹಿಷದೋ ನಾಮ ಪಿತರೋ ದಿವಿ ವಿಶ್ರುತಾಃ. ಬರ್ಹಿಷದ ಅಂತ ಒಂದು ಗಣ, ಪಿತೃಗಳ ಗಣ. ಇವರು ವೈಭ್ರಾಜ ಎಂಬ ಲೋಕದಲ್ಲಿ ಇದ್ದಾರೆ. ಇವರು ಯಾರು ಅಂದ್ರೆ ಏತೇ ಪುತ್ರಾಹ ಮಹಾತ್ಮಾನಃ ಪುಲಸ್ತ್ಯಸ್ಯ ಪ್ರಜಾಪತೇ. ಪುಲಸ್ತ್ಯ ಪ್ರಜಾಪತಿಯ ಮಕ್ಕಳು ಇವರು. ಭಗವಂತನನ್ನ ಸಾಕ್ಷಾತ್ಕರಿಸಿಕೊಂಡವರು. ಇವರನ್ನ ಎಲ್ಲ ದೇವತೆಗಳು ಕೂಡ ಆರಾಧನೆ ಮಾಡ್ತಾರೆ. ಈ ಬರ್ಹಿಷದ ಪಿತೃಗಳ ಮಾನಸಿ ಕನ್ಯೆ ಪೀವರಿ ಎಂಬುವವಳು. ಈ ಪೀವರಿ ಎಂಬುವ ಕನ್ಯೆ ಯೋಗಶಾಸ್ತ್ರದಲ್ಲಿ ಬಹಳ ಸಾಧನೆಯನ್ನ ಮಾಡಿದವಳು. ಉಗ್ರವಾದಂತಹ ತಪಸ್ಸನ್ನು ಮಾಡುತ್ತಾಳೆ, ಭಗವಂತನನ್ನ ಮೆಚ್ಚಿಸಿಕೊಳ್ಳುತ್ತಾಳೆ. ಏನು ಬೇಕು ವರವನ್ನ ಕೇಳು ಅಂತ ಭಗವಂತ ಕೇಳಿದಾಗ ಸ್ಫುರದ್ರೂಪಿ ಮತ್ತು ಯೋಗಿ ಮತ್ತು ವೈರಾಗಿ ಆಗಿರುವ ಪತಿಯನ್ನು ಅನುಗ್ರಹಿಸು ಅಂತ ಅವಳು ಬೇಡುತ್ತಾಳೆ, ವರವನ್ನ ಕೇಳುತ್ತಾಳೆ. ಆಗ ಭಗವಂತ ವರ ಕೊಟ್ಟ, ನನ್ನ ಅಂಶನಾದ ವ್ಯಾಸನ ಮಗ ಶುಕ ಎಂಬುವವ ಅವ ಭೂಮಿಯಲ್ಲಿ ಅವತಾರ ಮಾಡಿದಾಗ, ಭೂಮಿಗೆ ಬಂದಾಗ ನಿನ್ನನ್ನು ಅವನೇ ಮದುವೆ ಆಗ್ತಾನೆ. ಮಹಾವೈರಾಗಿ ಅವ, ಸ್ಫುರದ್ರೂಪಿ, ಅವನನ್ನ ನೀನು ಮದುವೆಯಾಗು ಅಂತ ವರವನ್ನ ಕೊಟ್ಟ ಭಗವಂತ. ಭಗವಂತನ ವರದಂತೆ ಈ ಪೀವರಿ ಎಂಬ ಬರ್ಹಿಷದ ಪಿತೃಗಳ ಮಾನಸಿ ಕನ್ಯೆಯನ್ನ ವೇದವ್ಯಾಸರ ಪುತ್ರರಾದ ಶುಕಾಚಾರ್ಯರು ಮದುವೆ ಆಗ್ತಾರೆ. ಸಹ ತಸ್ಯಾಂ ಪಿತೃಕನ್ಯಾಯಾಂ ಪೀವರ್ಯಾಂ ಜನಯಿಷ್ಯತಿ ಕನ್ಯಾಂ ಪುತ್ರಾಂಶ್ಚ ಚತುರಃ ಯೋಗಾಚಾರ್ಯಾನ್ ಮಹಾಬಲಾನ್. ಒಬ್ಬಳು ಕನ್ಯೆ, ನಾಲ್ವರು ಮಕ್ಕಳು, ಪುತ್ರರು, ಗಂಡು ಮಕ್ಕಳು. ಒಟ್ಟು 5 ಮಕ್ಕಳನ್ನ ಶುಕಾಚಾರ್ಯರಿಂದ ಈ ಪೀವರಿ ಪಡಿತಾಳೆ. ಕೃಷ್ಣಂ ಗೌರಂ ಪ್ರಭುಂ ಶಂಭುಂ, ನಾಲ್ವರು ಗಂಡು ಮಕ್ಕಳು. ಹೆಸರು ಕೃಷ್ಣ, ಗೌರ, ಪ್ರಭು ಮತ್ತು ಶಂಭು ಅಂತ. ಈ ನಾಲ್ವರು ಗಂಡು ಮಕ್ಕಳು, ಒಬ್ಬಳು ಕನ್ಯೆ, ಕೃತ್ವಿ ಅಂತ ಹೆಸರು ಅವಳದ್ದು. ಶುಕಾಚಾರ್ಯರ ಹೆಂಡತಿಯಾದ ಪೀವರಿಯಲ್ಲಿ, ಪಿತೃಗಳ ಮಾನಸಿ ಕನ್ಯೆ ಪೀವರಿ, ಅವಳ ಮಗಳಾದಂತಹ ಕೃತ್ವಿಯನ್ನ ಅಣುಹ ಎಂಬ ರಾಜ ಅವನಿಗೆ ಮದುವೆ ಮಾಡಿ ಕೊಡ್ತಾರೆ. ಈ ಅಣುಹ ಮತ್ತು ಕೃತ್ವಿಯಲ್ಲಿ ಹುಟ್ಟಿದವನೇ ಬ್ರಹ್ಮದತ್ತ ಅಂತ ಒಬ್ಬ ರಾಜ. ಪಿತೃ ಮಹತ್ವವನ್ನು ಹೇಳುವ ಸಂದರ್ಭದಲ್ಲಿ ಬ್ರಹ್ಮದತ್ತನ ಕಥೆ ಮುಂದೆ ಬರುತ್ತದೆ. ಹೀಗೆ ಬ್ರಹ್ಮದತ್ತ ಎಂಬ ಸತ್ಪುತ್ರನನ್ನ ಈ ಕೃತ್ವಿ ಅಣುಹನಿಂದ ಪಡಿತಾಳೆ.
ಹೀಗೆ ಬರ್ಹಿಷದರ ಮಾನಸಿ ಕನ್ಯೆ ಅವಳು ಪೀವರಿ, ಪೀವರಿ ಶುಕಾಚಾರ್ಯನನ್ನ ಮದುವೆಯಾಗಿ 5 ಮಕ್ಕಳನ್ನ ಪಡಿತಾಳೆ ಅಂತ. ಹೀಗೆ ಮೂವರು ಪಿತೃಗಣಗಳು, ವೈರಾಜ, ಅಗ್ನಿಶ್ವಾತ, ಬರಿಹಿಷದ ಅಂತ. ಧರ್ಮಮೂರ್ತಿ ಧರಾಹ, ಧರ್ಮಮಯವೇ ಶರೀರ ಇವರಿಗೆ, ಆದ್ದರಿಂದಲೇ ಇವರು ಅಮೂರ್ತರು, ಶರೀರ ಇಲ್ಲ ಅಂತ. ಧರ್ಮಮೂರ್ತಿಗಳು, ಧರ್ಮಮಯವಾದಂತಹ ಶರೀರವುಳ್ಳವರು ಅಂತ ಅರ್ಥ. ಇವರ ಚರಿತ್ರೆಯನ್ನು ಹೇಳಿ ಇನ್ನೂ 4 ಗಣಗಳು ಇವೆ. 7 ಗಣಗಳಲ್ಲಿ 3 ಗಣಗಳು ಅಮೂರ್ತ ಗಣಗಳು, ಇನ್ನು ಸಮೂರ್ತ ಗಣಗಳ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಸುಕಾಲರು, ಆಂಗಿರಸರು, ಸುಸ್ವಧರು, ಸೋಮಪರು ಅಂತ. ಇವರಲ್ಲಿ ಈ 4 ಪಿತೃಗಣಗಳನ್ನ ಆರಾಧನೆ ಮಾಡುವವರು ಯಾರು ಅಂದರೆ ಅವರು ಮನುಷ್ಯರು. ಹಿಂದೆ ಹೇಳಿದ ಪಿತೃಗಣಗಳು ಮೂವರು ಅಮೂರ್ತ ಗಣಗಳು, ಅವರನ್ನ ದೇವತೆಗಳು ಆರಾಧನೆ ಮಾಡ್ತಾರೆ. ಈ 4 ಗಣಗಳನ್ನ, ಸಮೂರ್ತರನ್ನ, ಮೂರ್ತ ಪಿತೃಗಳನ್ನ ಮನುಷ್ಯರು ಆರಾಧನೆ ಮಾಡ್ತಾರೆ ಅಂತೆ. ಅದರಲ್ಲಿ ಕೂಡ 4 ವರ್ಣದವರು 4 ಗಣಗಳನ್ನ ಆರಾಧನೆ ಮಾಡ್ತಾರೆ. ಅದರಲ್ಲಿ ಮೊದಲಿಗರು ಸುಕಾಲ ಎಂಬ ಪಿತೃಗಳು. ಈ ಸುಕಾಲ ಪಿತೃಗಳು ಅವರಿಗೆ ಒಬ್ಬರು ಕನ್ಯೆ, ಮಾನಸಿ ಕನ್ಯೆ. ಈ ಸುಕಾಲರು ಯಾರು ಅಂದ್ರೆ ವಸಿಷ್ಠ ಪ್ರಜಾಪತಿಗಳ ಮಕ್ಕಳು. ಇಂತಹ ಸುಕಾಲ ಪಿತೃಗಳಿಗೆ ಒಬ್ಬಳು ಮಾನಸಿ ಕನ್ಯೆ ಗೌಹು ಎಂಬುದಾಗಿ. ತೇಷಾಂ ವೈ ಮಾನಸೀ ಕನ್ಯಾ ಗೌಹು ನಾಮ್ನಾ ದಿವಿ ವಿಶ್ರುತ.
ಗೌಹು ಎಂಬ ಮಾನಸಿ ಕನ್ಯೆ, ಇವಳನ್ನು ಕೂಡ ಮದುವೆ ಮಾಡಿಕೊಂಡವರು ಯಾರು ಅಂದರೆ ಶುಕಾಚಾರ್ಯರೇ. ಬರ್ಹಿಷದ ಪಿತೃಗಳ ಕನ್ಯೆ ಪೀವರಿಯನ್ನ ಮದುವೆ ಮಾಡಿಕೊಂಡವರು ಶುಕಾಚಾರ್ಯರು. ಇವಳನ್ನು ಕೂಡ ಅವರೇ ಮದುವೆ ಆಗ್ತಾರೆ. ಎರಡನೆಯ ಹೆಂಡತಿ ಇವಳು, ಶುಕಾಚಾರ್ಯರ ಎರಡನೆಯ ಪತ್ನಿ ಇವಳು ಗೌಹು ಎಂಬುದಾಗಿ. ತವೈವ ವಂಶೇ ಯಾ ದತ್ತ ಶುಕಸ್ಯ ಮಹಿಷಿ ಪ್ರಿಯ. ಹೀಗೆ ಏಕಶೃಂಗ ಅಂತ ಅವಳನ್ನ ಕರೀತಾರೆ. ಗೌಹು ಅಂತ ಹೆಸರು, ಇನ್ನೊಂದು ಹೆಸರು ಏಕಶೃಂಗೇತಿ ವಿಖ್ಯಾತ ಸಾಧ್ಯಾನಾಂ ಕೀರ್ತಿವರ್ಧನಿ. ಸಾಧ್ಯ ಎಂಬ ದೇವತಾಗಣದ ಕೀರ್ತಿಯನ್ನ ದಶದಿಕ್ಕುಗಳಲ್ಲಿ ಬೆಳಗಿಸುವಂತವಳು. ಏಕಶೃಂಗ ಅಂತ ಇನ್ನೊಂದು ನಾಮವೂ ಕೂಡ ಅವಳಿಗೆ ಇದೆ. ಹೀಗೆ ಈ ಪಿತೃಗಳನ್ನ, ಅರ್ಥಾತ್ ಸುಕಾಲ ಪಿತೃಗಳನ್ನ ಶ್ರಾದ್ದದ ಮೂಲಕ ಯಾರು ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಎಲ್ಲ ಸಂಪತ್ತುಗಳನ್ನು ಕೂಡ ಅವರು ಅನುಗ್ರಹ ಮಾಡ್ತಾರೆ. ಇದು ಒಂದು ಗಣ ಆಯಿತು. ಇನ್ನೊಂದು ಗಣ ಆಂಗಿರಸ ಪಿತೃಗಣ. ಮೂರ್ತ ಗಣದಲ್ಲಿ ಎರಡನೇ ಗಣ ಇದು. ಮೂರ್ತ ಗಣ ಅಂದರೆ ಶರೀರ ಉಳ್ಳಂತಹ ಗಣ. ಆಂಗಿರಸ ಪಿತೃಗಳು ಯಾರು ಅಂದರೆ ಮರೀಚಿ ಗರ್ಭಾನ್ ತಾನು ಲೋಕಾನ್. ಮರೀಚಿಗಳ ಮಕ್ಕಳು ಅಂತ ಇವರು. ಈ ಆಂಗಿರಸರು ಅವರಿಗೂ ಕೂಡ ಒಬ್ಬಳು ಮಾನಸಿ ಕನ್ಯೆ ಯಶೋಧ ಅಂತ.
ತೇಷಾಂ ತು ಮಾನಸೀ ಕನ್ಯಾ ಯಶೋದಾ ನಾಮ ವಿಶ್ರುತ. ಯಶೋಧ ಎಂಬ ಹೆಸರುಳ್ಳವಳು. ಅವಳನ್ನು ಯಾರಿಗೆ ಕೊಡ್ತಾರೆ ಅಂದರೆ ಈ ಸಗರ ವಂಶದಲ್ಲಿ, ಇಕ್ಷ್ವಾಕ ವಂಶದಲ್ಲಿ ಬಂದ ಸಗರ ಅಂತ, ಸಗರ ಅಂತ ಒಬ್ಬ ರಾಜ, ಎರಡು ಹೆಂಡತಿಯರು ಅವನಿಗೆ. ಒಬ್ಬಳಲ್ಲಿ 60,000 ಮಕ್ಕಳು ಹುಟ್ಟಿದ್ರು, ಇನ್ನೊಬ್ಬಳಲ್ಲಿ ಒಬ್ಬನೇ ಒಬ್ಬ ಮಗ, ಅಸಮಂಜಸ ಅಂತ. ಆ ಅಸಮಂಜಸ ಎಂಬುವವನಿಗೆ ಹುಟ್ಟಿದ ಮಗ ಅವ ಅಂಶುಮಂತ ಅಂತ, ಅಂಶುಮಾನ್. ಪತ್ನಿ ಸಾ ವಿಶ್ವಮಹತಃ ಸ್ನುಷಾ ವೈ ವೃದ್ಧ ಶರ್ಮಣಃ. ಈ ಅಂಶುಮಾನ್ ಅಂತ ಏನಿದ್ದಾನೆ ಅವನಿಗೆ ವಿಶ್ವಮಹಾನ್ ಅಂತ ಹೆಸರು ಅಂತೆ, ಇನ್ನೊಂದು ಹೆಸರು. ಪತ್ನಿ ಸಾ ವಿಶ್ವಮಹತಃ. ವಿಶ್ವಮಹಾನ್ ಎಂಬಂತಹ ಈ ಅಂಶುಮಂತನಿಗೆ ಮದುವೆ ಮಾಡಿ ಕೊಡ್ತಾರೆ ಯಶೋದೆಯನ್ನ. ಯಶೋದೆ ಮತ್ತು ಈ ಅಂಶುಮಂತನಿಗೆ ಹುಟ್ಟಿದವನೇ ದಿಲೀಪ ಎಂಬ ರಾಜ, ಬಹಳ ಪ್ರಸಿದ್ಧನಾದ ರಾಜ. ಯಾಕೆ ಅಂದರೆ ದೊಡ್ಡ ಒಂದು ಅಶ್ವಮೇಧ ಯಾಗವನ್ನು ಮಾಡಿದವ ಅವ. ಅಶ್ವಮೇಧ ಯಾಗದಲ್ಲಿ ಋಷಿಗಳೆಲ್ಲ ಪ್ರೀತರಾಗಿ ಬಹಳವಾಗಿ ಹೊಗಳಿದ್ದಾರೆ ಅಂತೆ. ಅವರು ಹೇಳುತ್ತಾರೆ, ಸತ್ಯವಂತನಾದ ಮಹಾನುಭಾವರಾದಂತಹ ದಿಲೀಪನನ್ನು ನೋಡಿದ್ರೆ ಸಾಕು, ಆ ಪುಣ್ಯದಿಂದ ಸ್ವರ್ಗವನ್ನೇ ಗೆಲ್ಲಬಹುದು ಅಂತ. ಅಷ್ಟು ಒಳ್ಳೆಯ ಯಾಗ, ಅಶ್ವಮೇಧ ಯಾಗವನ್ನು ಮಾಡಿದವ ದಿಲೀಪ ಅಂತ. ಆ ದಿಲೀಪನ ತಾಯಿಯೇ ಈ ಆಂಗೀರಸ ಪಿತೃಗಳ ಮಗಳು ಯಶೋಧ ಎಂಬುವವಳು. ಹೀಗೆ ಸಮೂರ್ತ ಪಿತೃಗಳಲ್ಲಿ ಗಣಗಳಲ್ಲಿ ಸುಕಾಲ ಪಿತೃಗಳು, ಆಂಗಿರಸ ಪಿತೃಗಳ ವಂಶಚರಿತ್ರೆಯನ್ನು ಹೇಳಿ ಮುಂದೆ ಇನ್ನಿಬ್ಬರ ಚರಿತ್ರೆಯನ್ನು ಹೇಳುತ್ತಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.